ಹಲೋ, ಹೇಗಿದ್ದೀರಾ ಎಲ್ಲರೂ? ಇದು ಜಾತ್ರೆಯ ಕಡೆ ಬಂಡಿಯ ದಿನದ ಕ್ಲಿಪ್ಪಿಂಗ್ಸ್. ಅವತ್ತು ಫುಲ್ಲು ಮನೆಯಲ್ಲಿ ನೆಂಟರಿದ್ದರು, ಹಾಗಾಗಿ ನಾನು ಅಷ್ಟಾಗಿ ಏನು ವೀಡಿಯೋ ಮಾಡಲಿಕ್ಕೆ ಹೋಗಿರಲಿಲ್ಲ. ಇವಾಗ ಅಡುಗೆಯ ಪ್ರಿಪರೇಷನ್ನಲ್ಲಿ ಬ್ಯುಸಿಯಾಗಿದ್ದೆವು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಮಲ್ಲಿಗೆ ದೇಪಲ ಬಚ್ಚಿ ರೆಡ್ಡೆ ಇದು ದಾಯ್ತದೆ ನಿನ್ನ.
ಇವರು ಇಲ್ಲಿ ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಮುಸುಂಟು ಹೋಗಿ ಸುರತನ ಮುಸುಂಟು ಹೋಗಿ.
ಎನ್ನ ಮುಸುಂಟು ಆಯ್ತು ಎನ್ನ.
ಇದು ಸಂಜೆಯ ಕ್ಲಿಪ್ಪಿಂಗ್ಸ್. ಮಧ್ಯಾಹ್ನದ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ನಲ್ಲಿದ್ವಿ, ಹಾಗೆ ಆಗ ಮಕ್ಕಳ ಜೊತೆ ಆಟ ಆಡ್ತಾ ಇದ್ವಿ.
ಎಸ್, ನಾನು ಹಾಕ್ಲಿಕ್ಕೆ ಹೊರಟಿದ್ದೇನೆ. ಹಬ್ಬ ಬಲ್ಲಿ ಏನ್ರಿ, ಹಲೋ. ಇವತ್ತು ಬೆಳಿಗ್ಗಿಂದ ನನಗೆ ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಪುರ್ಸೊತೆ ಇಲ್ಲ.
ನೀವು ತೊಟ್ಟಿಲು ನೋಡಿದ್ರೆ ತೊಟ್ಟಿಲಿ ಈಗ ಇಲ್ಲಿ ಇವರ ಕಿವಿಯಲ್ಲಿ ಉಂಟು ತೊಟ್ಟಿಲು.
ಇವತ್ತು ಫುಲ್ ಬಿಸಿ. ಹೌದಲ್ಲ, ನಾನು ನಿನ್ನೆ ಕಾಣಿಸ್ತದ ಕಾಣಿಸ್ತದ?
ಚಂದ ಚಂದ ಇದ್ದಾರೆ, ಚಂದ ಇದ್ದಾರೆ. ಹಾ, ಕಾಣ್ತದೆ.
ಇಲ್ಲಿ ಬಾ, ಇಲ್ಲಿ ಬಾ. ನೋಡಿ, ಇದು ನಿನ್ನೆ ನಾನು ಇಯರಿಂಗ್ ತೆಗ್ದದ್ದು.
ಬೇಕಾ ಚಾಕ್ಲೇಟ್?
ಹೌದು, ಇವನ್ ಅಮೃತರಾಜ್ ಕೊಡ್ತಾನೆ ನಿಮಗೆ ಚಾಕ್ಲೇಟ್. ಬೇಕಾ? ತಗೊಳ್ಳಿ.
ನಾನು ಇದು
ದೀ- ದೀಕ್ಷಿತ್ ಕೂಡ ಇದ್ದಾನೆ, ದೀಕ್ಷಿತ್ ಕೂಡ ಇದ್ದಾನೆ.
ಚಾಕ್ಲೇಟ್.
ಪ್ರಮೋಷನ್ ಮಾಡ್ತೇನೆ.
ಎಂತ ಚಾಕ್ಲೇಟ್ ಬೇಡ ಬೇಡ.
ಬೇಡಲ್ಲ.
ಹಾ, ಇವಾಗ ಎಂತ ಜಾತ್ರೆಲಿಗೆ ಹೋಗುವ ಅಂದಾಜುಂಟು, ಆದ್ರೆ ಗೊತ್ತಿಲ್ಲ, ನೋಡುವ. ಆ, ಮನೆಯಲ್ಲಿ ತುಂಬಾ ನೆಂಟರು, ಹಾಗಾಗಿ ಫುಲ್ ಬಿಸಿ.
ಹೌದು, ನೆಂಟರೆಲ್ಲ ಬಂದಿದ್ರು, ಕೋಳಿ ಕಜಿಪು ಮತ್ತೆ ಎಲ್ಲ ಫುಲ್ ಆಗ ಮಾಡ್ತಾ ಇದ್ರು, ಮತ್ತೆ ಅದು ನಾನು ಕಟ್ ಮಾಡಿದೆ ಬೇಡ
ಹೌದು, ವಿಡಿಯೋ ಮಾಡ್ಲಿಕ್ಕೆ ಅವನಿಗೂ ಆಗ್ಲಿಲ್ಲ, ನನಗೂ ಆಗ್ಲಿಲ್ಲ, ಪುರ್ಸೊತ್ತು ಸಿಗ್ಲಿಲ್ಲ.
ಅಂತ.
ಏ ನನಗೆ.
ನನಗೆ
ಇಲ್ಲಿ ಬೊಂಡ ಬೊಂಡ ಜ್ಯೂಸ್ ಆಗ್ತಾ ಇದೆ.
ಆನ್ಪಿಗೆ ಆನ್ಪಿಗೆ
ಹ್ಮ್
ಇತ್ತೆ ಸ್ಲೋ ಮೋಷನ್ ಆಡೋಡೈತೆ.
ಹೌದಾ? ಜ್ಯೂಸ್ ಆಗ್ತಾ ಉಂಟು, ಜ್ಯೂಸ್ ಅಲ್ಲ ಸಾರಿ, ಬಚ್ಚಗಾಯಿ ಕಟ್ಟಿಂಗ್ ಆಗ್ತಾ ಉಂಟು.
ಕೊಂಡತ್ತಲ್ಲ ಈರೊಂಜಿ ಮೂಜಿ ನಾಲ್.
ದೊಡ್ಡ ಚೆಫ್ ಒಬ್ರು ಬಂದಿದ್ದಾರೆ ಇವಾಗ.
ಹಾ, ಚೆಪ್ ಚೆಪ್ ಚೆಪ್
ಚೆಪ್ಪು ಚೆಫ್ ಮುಂಡಾಸು ಕಟ್ಟಿಕೊಂಡಿದ್ದಾರೆ ಚೆಫ್. ಇವನದು ಸ್ಪೆಷಲ್ ಜ್ಯೂಸ್ ಬೊಂಡ mixed with watermelon.
ಜ್ಯೂಸು ಒಂದು
Yes.
How is it?
ಕರಿಕಿಂಡ ಮೇಲಿಕಾನೆ.
Kannada ತುಳುಟು ಮನ್ಪಿಯ
ಹೇಗಿದೆ?
ಸೂಪರ್.
ನೀರು ಇಡಟ್ಟೆ ಕೈ ಅಡ್ಡ ಕಳ್ಳಿ.
ಕಳ್ಳಿ ಒಂದು ಒಂದು ಮಿಸ್ ಆಯ್ತು, ಹೋಯ್ತು ಒಳಗೆ.
ಒಂಜೆ ಸೂಪರ್ ಸೂಪರ್ ಉಂಟು. ಒಂಜೆ ಎಡ್ಡೆ ಪುಂಡಿ ಅವರ ಪರ್ದಿಲ್ಲ ಎಂಚ
ನಾನು ನಾನೊಂದು ವ್ಲಾಗ್ ಸ್ಟಾರ್ಟ್ ಅನ್ಬೋದು ತುಳು ಹುಟ್ಟು ಒಂದು ಅದಾ.
ಎಡ್ಡೆ ಸತ್ಯ ಸತ್ಯ ಸೂಪರ್. ಹ್ಮ್ ಅಂದು ತುಳುಟು ಪಾತಿರ್ಲ ಮಾತಿರ್ಲ.
ಹ್ಮ್
ಪಾತ್ರಸ್ತಿ
ಅಂಚೆನೆ ಪಾತೆ.
ಇಲ್ಲಿ bacchangayi juice ಆಗ್ತಾ ಉಂಟು. ಇದು ಎಂತದ ನೀರು ಅಷ್ಟೇ.
ಹ್ಮ್
ನೆಕ್ಸ್ಟ್ ಪ್ರಾಸೆಸ್ ಏನು?
ಹ್ಮ್ ಹ್ಮ್
ಹ್ಮ್ ಕಟ್ಟಿಂಗ್ ಆಗ್ತಾ ಉಂಟು, cutting.
ಇಂಚು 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 ಮಾರ್ಗ ಪತ್ರ ಬೇರೆ
It must be finely chopped.
ಯಾರತ ನಾಲ್ ಏತಾಡುಡು
ಚಾಪುಡು ಅಂಗಡಿ
ಏತ್ ನಾಲ್ಕು ಆಡುಡ
ಯಾವ ಬೇಸೋ ಕಾಣದೆ
ಅದ ಸೋಕಾಣದ
ನಾಲ್ಕು ನಾಲ್ಕು ಆಡುಡ
ಕಟಿಂಗ್ ಮಾಸ್ಟರ್.
ಮಾಮುಗೆಡ್ಡೆ ಚೆಫ್ ಆವಲಿ ಅದ.
ಯಾರತೆ
ಮಾಮ ಫ್ರೂಟ್ ಸಲಾಡ್ ಎಂಗದ ಮುರಣಿ ಮಂತದ
ಆ ಸ್ಟ್ರಾಬೆರಿ ಪಾಡ್ಗ ಪ್ರಮೋಷನ್ ಆಯ್ತು.
ಬೇರೆ ಮಾಮ ರಡ್ಡೆ ಬಿಂದು
ಇದು ಪುರಕ್ಕನ ಪ್ರೆಸ್ ಅಂತ ಹಾ.
ಆರಂದ ಮಾತ್ರ.
ಯಾರ್ ಯಾರ್ ಏ ಪೇರು ಬಿಡು ಅವು ಬಂದಲ್ಲಿ ಪೇರು ಬಿಡು.
ಹ್ಮ್.
ಹಾ, ಪೇರು ಬಿಡು. ಏನು ಫೋನ್?
ಇದಿಷ್ಟು ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.
ನಾನು ಟೇಸ್ಟ್ ಮಾಡ್ತಾ ಇದ್ದೇನೆ.
ನನಗೆ ಟೇಸ್ಟ್ ಇಲ್ವಾ?
ಸಕ್ಕರೆ ಕಮ್ಮಿ.
ಸೂಪರ್ ಆಗಿದೆ.